ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ತುಂಬ ದಿನಗಳ ನಂತರ ತುಂಬ ಸ್ಟಾಕ್ಸ್ನ ತಂದಿದ್ದೀವಿ. Monster variety fishes, planted varieties ಇದೆ, ಮತ್ತು ತುಂಬ ರೇರೆಸ್ಟ್ ವೆರೈಟಿ ಆದಂಥ ಫಿಶಸ್ ಇದೆ. ಅರಪೇಮ ಬಂದಿದೆ, ಮತ್ತು ಪಿಕಾಕ್ ಬ್ಯಾಸಲ್ಲಿ ನಿಮ್ಗೆ ದೊಡ್ಡ ಸೈಜ್ ಸಿಗುತ್ತೆ. ಮತ್ತು ಆಕ್ಸೆಸರೀಸ್ ಎಲ್ಲ ಕೂಡ ಅವೈಲೇಬಲ್ ಇದೆ. ಟ್ಯಾಂಕಿಗೆ ಏನೇನೆಲ್ಲ ಆಕ್ಸೆಸರೀಸ್ ಬೇಕಿದೆ, ಮೋಟರ್, ಹೀಟರ್, ಮತ್ತು ಅಕ್ವೇರಿಯಮ್ಮಲ್ಲಿ ಇಡುವಂಥ ಟಾಯ್ಸು ಎಲ್ಲ ಅವೈಲೇಬಲ್ ಇದೆ. ನಿಮ್ಗೆ ಏನಾದರೂ ಬೇಕಂದರೆ ನಮ್ಮ ಶಾಪ್ನ ವಿಸಿಟ್ ಮಾಡ್ಬೋದು. ನಮ್ಮ shop Ramachandrapuram, Bangalore, near by Lulu mall ಇದೆ. ನಿಮ್ಗೆ ಏನಾದರೂ ಬೇಕಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಬನ್ನಿ ನೋಡೋಣ. ಇದರಲ್ಲಿ ರೆಡ್ ಮತ್ತು ಯೆಲ್ಲೋ ನಾರ್ಮಲ್ ಪ್ಯಾರೆಟ್ ಇದೆ. ರೆಡ್ ನಾರ್ಮಲ್ 600 ಆಗುತ್ತೆ ಪೇರು, ಯೆಲ್ಲೋ ನಾರ್ಮಲ್ ಪ್ಯಾರೆಟ್ 700 ಆಗುತ್ತೆ. Heart shape parrot red and yellow ಎರಡು 850 ಪೇರ್ ಆಗುತ್ತೆ. ಇದ್ರಲ್ಲಿ GB ಫ್ಲೋರಾನ್ ಒಂದಿದೆ, 450 ರುಪೀಸ್ ಈಚ್ ಆಗುತ್ತೆ. ಆ್ಯಂಡ್ ಫ್ಲೋರಾನ್ ಒಂದು ಪೀಸ್ ಇದೆ, ಇದರಲ್ಲಿ 1900 ರುಪೀಸ್ ಆಗುತ್ತೆ. ಇವತ್ತಿನ ಆಫರ್ ಏನಿರುತ್ತೆ ಅಂದರೆ, ಯಾರು ಈ ಫ್ಲೋರನ್ನ ಪರ್ಚೇಸ್ ಮಾಡ್ತಾರೋ ಅವರಿಗೆ ಒಂದು ವೈಲ್ಡ್ ಪ್ರೋಬಿಯೋ ಫುಡ್ ಅಥವಾ ಆಂಬರ್ ಫುಡ್ ಕಾಂಪ್ಲಿಮೆಂಟ್ರಿಯಾಗಿ ಸಿಗುತ್ತೆ. ಇದರಲ್ಲಿ ಯಾವ್ದು ಬೇಕಾದರೂ, ಎರಡರಲ್ಲಿ ಯಾವ್ದು ಬೇಕಾದ್ರೂ ಚೂಸ್ ಮಾಡಿ ತಗೊಳ್ಬೋದು.
ಹಾಂ ಹಾಂ ಸೊ ಇದರಲ್ಲಿ ಒಂದು ಫ್ಲೋವಾನಿ ನೋಡಿ, 1900 ರೂಪಾಯಿ ಇದೆ. ಇವತ್ತಿನ ಆಫರ್, ಬರೀ ಒಂದಿನ ಆಫರ್. ವಿಡಿಯೋ ಪಬ್ಲಿಷ್ ಆದಮೇಲೆ ಇದು 1900 ರೂಪಾಯಿ ಫ್ಲೋವಾನ್ ಇದೆಯಲ್ಲ, ಒಳ್ಳೆ ಕ್ವಾಲಿಟಿ ಇದೆ, ಏನು ಪ್ರಾಬ್ಲಮ್ಸ್ ಇಲ್ಲ, ಏನು ಸ್ಪಾಟ್ಸ್ ಇಲ್ಲ, ಏನು ಮೈನರ್ ಎಫೆಕ್ಟ್ಸು ಕೂಡ ಇಲ್ಲ. ಒಂಥರ ಹೆಲ್ತಿ ಆ್ಯಕ್ಟಿವ್ ಫ್ಲೋವಾನ್ ಇದೆ ಮತ್ತು ಮಾನ್ಸ್ಟರ್ ಕಾಕು ಇದೆ. ಇದು ಫಿಶ್ ತೊಗೊಂಡ್ರೆ ಜೊತೆಗೆ ನಿಮಗೆ ಒಂದು ಆ್ಯಂಬರ್ ಫುಡ್ ಇಲ್ಲಾಂದರೆ ಪ್ರೋಬಯೋ ಫ್ರೀ ಆಫ್ ಕಾಸ್ಟ್ ತೊಗೊಬೋದು. ಬರೀ ಒಂದಿನ ಆಫರು, ಈ ವಿಡಿಯೋ ರಿಲೀಸ್ ಆಗೋ ದಿನನೇ. ಹಾಂ.
ಇದರಲ್ಲಿ ಗೋಲ್ಡನ್ ಕೆರ್ಬರಿ ಪಿಕಾಕ್ ಬ್ಯಾಸ್ ಇದೆ. ಇದ್ರ ಪ್ರೈಸ್ 2500 ಈಚ್ ಆಗುತ್ತೆ. ಮತ್ತೆ NTT ಕೂಡ ಒಂದು ಪೀಸ್ ಇದೆ. NTT ಬಂದು ನಿಮಗೆ 4 bar NTT, original NTT ಅಂತ ಹೇಳ್ತಾರೆ. 6 ಇಂಚಸ್ ಪ್ಲಸ್ ಇದೆ, 3500 ಆಗುತ್ತೆ.
ಫಿಶ್ ಇದೆ ಇಲ್ಲಿ.
ಇದರಲ್ಲಿ ಐಸ್ ಫೈರ್ ಚೆನ್ನ ಇದೆ, 2800 ಆಗುತ್ತೆ. ಮತ್ತೆ ಲಿಂಬಾಟ ಚೆನ್ನ 700 ಆಗುತ್ತೆ. ಆ್ಯಂಡ್ ಇನ್ನೊಂದು ಥರದ ವೆರೈಟಿ ಆದಂತಹ ಚೆನ್ನ ಕೂಡ ಅವೈಲಬಲ್ ಇದೆ. ಚಿಕ್ಲೆಟ್ಸ್ ಇದೆ, Indian breed cichlids 350 pair ಆಗುತ್ತೆ. ಇದರಲ್ಲಿ ಅರಪೈಮಾ ಇದೆ. ಅರಪೈಮಾ 6 to 7 inches ಸೈಜಲ್ಲಿ ಇದೆ. ತುಂಬ ರೇರೆಸ್ಟ್ ವೆರೈಟಿ ಆದಂಥ ಫಿಶ್ ಇದು. 9500 ಈಚ್ ಆಗುತ್ತೆ. ಮತ್ತೆ ಅದರಲ್ಲಿ ಅರ್ವಾನ, ಸಿಲ್ವರ್ ಅರ್ವಾನ ಇದೆ. 6 to 7 inches size ಇದೆ ಅದು. 1500 rupees per piece ಆಗುತ್ತೆ. ಇದನ್ನು ನಾಳೆ ಯಾರು ಪರ್ಚೇಸ್ ಮಾಡ್ತಾರೋ ಅವ್ರಿಗೆ ಕಾಂಪ್ಲಿಮೆಂಟ್ರಿ ಆಗಿ ಪ್ರೋ ರಿಚ್ ಫುಡ್ ಬರುತ್ತೆ, which was 60 gram.
So one ಅರೋನಿ ತೊಗೊಂಡ್ರೆ ಈ ಫುಡ್ ಫ್ರೀ ಆಫ್ ಕಾಸ್ಟ್ ಸಿಗುತ್ತೆ. ಈ ಫುಡ್ ಅಪ್ರಾಕ್ಸಿಮೇಟ್ಲಿ ಒನ್ ಅರೋನಾಗೆ 2 ತಿಂಗಳು ಆರಾಮಾಗಿ ನೀವು ತಿನ್ಬೋದು. 2 ತಿಂಗಳು, 3 ತಿಂಗಳು, ಡಿಪೆಂಡಿಂಗ್ ಅಪಾನ್ ನೀವು ಯಾವ ಥರ ಫೀಡ್ ಮಾಡ್ತಾ ಇದ್ದೀರಾ ಅದ್ರ ಪ್ರಕಾರ. ಅಟ್ಲೀಸ್ಟ್ 3 ತಿಂಗಳಾದರೂ ಅದು ಫುಡ್ ಬರುತ್ತೆ. ಆ ಫುಡ್ ನಿಮಗೆ ಫ್ರೀ ಆಫ್ ಕಾಸ್ಟ್ ಸಿಗ್ತಾ ಇದೆ ಒನ್ ಅರೋನ ಜೊತೆಗೆ. ಒನ್ ಅರೋನ ಕಾಸ್ಟ್ ಎಷ್ಟು?
1500.
1500. ಭಾಳ ಕಮ್ಮಿ ಪ್ರೈಸ್ಗೆ ಸಿಗ್ತಾ ಇದೆ ಆರೋನ. ಮತ್ತು ಕ್ವಾಲಿಟಿ ನೋಡ್ಬೋದು, ಆರೋನ ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ.
ಸೊ ಇವತ್ತಿನ ವಿಶೇಷ ಆಫರ್ ಇದು, ಬರೀ ವಿಡಿಯೋ ಪಬ್ಲಿಷ್ ಆದ ದಿನನೇ ಇದು. ನೆಕ್ಸ್ಟ್ ಡೇ ಬಂದರೆ ನೀವು ಆಫರ್ ಇರಲ್ಲ. ಸೊ ನೀವು ತೊಗೊಬೇಕಂದ್ರೆ ಕಾಲ್ ಮಾಡಿ ಬುಕ್ ಮಾಡ್ಬೋದು. ನೀವು ಬ್ಯಾಂಗ್ಳೂರಲ್ಲಿ ಇಲ್ಲ ಅಂದರೆ ಔಟ್ ಆಫ್ ಬ್ಯಾಂಗ್ಳೂರ್ ಇದ್ರೂ ನೀವು ಪ್ರೀ ಬುಕ್ಕಿಂಗ್ ಮಾಡ್ಬೋದು ಅಡ್ವಾನ್ಸ್ ಕೊಟ್ಟು.
ರಾಯಲ್ ಕ್ಲೌನ್ ನೈಫ್ ಇದೆ. Royal clown knife 12 to 13 inches ಇದೆ, 2200 ಆಗುತ್ತೆ. ಲೆಮನ್ ಆಸ್ಕರ್ ಇದೆ, 2200 ಈಚ್ ಆಗುತ್ತೆ. ರೆಡ್ ಫೈರ್ ಆಸ್ಕರ್ ಕೂಡ 2200 ಈಚ್. ಮತ್ತೆ ಮ್ಯಾಂಗೋ ವೇಲ್ಟೇಲ್ ಆಸ್ಕರ್ ಇದೆ, 2000 ಈಚ್ ಆಗುತ್ತೆ. Copper Oscar 3500 pair. ಮತ್ತೆ ಪರೂನ್ ಶಾರ್ಕ್ ಇದೆ, ಇದರಲ್ಲಿ 10 inches size 3500 pair ಆಗುತ್ತೆ. ಮತ್ತೆ ಇದರಲ್ಲಿ ರೆಡ್ ಟೈಲ್ ಕ್ಯಾಟ್ಫಿಶ್ ಕೂಡ ಒಂದಿದೆ, 10 ಇಂಚಸ್ ಸೈಜಲ್ಲಿ 950 ರುಪೀಸ್ ಆಗುತ್ತೆ. ಜಾಗ್ವಾರ್ ಇದೆ, 10 ಇಂಚಸ್ ಸೈಜ್ದು 1200 ಆಗುತ್ತೆ. ಮತ್ತೆ ಇದರಲ್ಲಿ albino red tail giant gourami, sorry albino giant gourami ಇದೆ, 1200 ಆಗುತ್ತೆ. ಮತ್ತೆ ರೆಡ್ ಸ್ಪಾಟೆಡ್ ಸೆವೆರಮ್ ಕೂಡ ಇದೆ, ಪಾಮ್ ಸೈಜ್ ಇದೆ, 3800 ಆಗುತ್ತೆ pair. King Kong red tiger parrot ಇದೆ, 1900 ಆಗುತ್ತೆ. ಮತ್ತೆ ಇದರಲ್ಲಿ ಕ್ಯೂಬಾನ್ ಚಿಚ್ಲೇಡ್ ಒಂದಿದೆ, 280 ರುಪೀಸ್ ಆಗುತ್ತೆ. ಇದರಲ್ಲಿ ಏಂಜಲ್ ಫಿಶ್ ಇದೆ, 120ಯಿಂದ ಹಿಡಿದು 150 250 ತನಕ ಇದೆ ಅವೈಲಬಲು. ಮತ್ತು ಇದರಲ್ಲಿ
ಆರು ಇದೆ.
ಅರ್ವಾನ ಇದೆ, albino arowana 8 to 10 inches ಸೈಜಲ್ಲಿ ಇದೆ, 3800 ಆಗುತ್ತೆ. ಆ್ಯಂಡ್ NTT fish ಇದೆ, 3 ಇಂಚಸ್ಸು 1300 ಆಗುತ್ತೆ. ಕ್ಲೌನ್ ಲೋಚ್ ಕೂಡ ಅವೈಲಬಲ್ ಇದೆ, 4 to 5 inches 750 rupees ಆಗುತ್ತೆ. ಮತ್ತು ಪೀಕಾಕ್ ಬ್ಯಾಸ್ ಇದರಲ್ಲಿರೋದು 2500 ಈಚ್ ಆಗುತ್ತೆ. ಗೋಲ್ಡನ್ ಕೆಲ್ಬರಿ ವೆರೈಟಿ. ಗ್ರೀನ್ ಅರ್ವಾನ ಇದೆ, 5 ಇಂಚಸ್ ಪ್ಲಸ್ ಸೈಜಲ್ಲಿ ಇದೆ, 4900 ಆಗುತ್ತೆ. ಆರ್ಚರ್ ಇದೆ, 2.5 ಇಂದ 3 ಇಂಚಸ್ ಸೈಜಲ್ಲಿ ಇದೆ, 1400 ಪೇರ್. ಮತ್ತು ಒಂದು L190 ಪ್ಲೆಕೋ ಇದೆ, 3 ಇಂಚಸ್ ಸೈಜ್ದು 4100 ಆಗುತ್ತೆ. ಇದು ಇಂಪೋರ್ಟೆಡ್ ಆಸ್ಕರ್ಸ್ ಇದೆ. ಇಂಪೋರ್ಟೆಡ್ ಆಸ್ಕರ್ಸ್ ಪ್ರೈಸ್ ಬಂದು 600 ರುಪೀಸ್ ಪೇರ್ ಆಗುತ್ತೆ.
ಯಾರು?
ಇದರಲ್ಲಿ ಅರ್ವಾನ ಇದೆ, 1000 ಪರ್ಲ್ ಅರ್ವಾನ ಇದೆ, 7 inches plus 4800 ಆಗುತ್ತೆ. ರೆಡ್ ಸ್ಪಾಟೆಡ್ ಸೆವೆರಮ್ ಇದೆ, 700 pair. Albino ekli 1200 pair. ಆಮೇಲೆ ಮಿಕ್ಸ್ಡ್ ಇಂಪೋರ್ಟೆಡ್ ಚಿಕ್ಲೆಟ್ಸ್ ಇದೆ, 2 ಇಂಚಸ್ ಸೈಜ್ದು, 2 ಇಂಚಸ್ ಪ್ಲಸ್ ಇದೆ, 300 ರುಪೀಸ್ ಆಗುತ್ತೆ ಪೇರು.
ಕ್ಯಾಪಲ್ಲಿ.
ಇದರಲ್ಲಿ ರೆಡ್ ಅಮೆರಿಕನ್ ಫ್ಲಾಕ್ಟೆಲ್ ಇದೆ, 1900 ಈಚ್ ಆಗುತ್ತೆ. ಯೆಲ್ಲೋ ಅಮೆರಿಕನ್ ಫ್ಲಾಕ್ಟೆಲ್ ಇದೆ, 700 ಈಚ್ ಆಗುತ್ತೆ. ಡ್ಯಾನಿಝೋನಿ ಬಾಬ್ 250ಯಿಂದ ಹಿಡಿದು 400 ತನಕ ಇದೆ. ಎಲೆಕ್ಟ್ರಿಕ್ ಬ್ಲೂ ಜಾಕ್ ಡೆಮ್ಸಿ 600 ಆಗುತ್ತೆ pair. Pink tail 300 each. ಮೆನರಾಂಬೋ 1200 each ಆಗುತ್ತೆ. ಇದರಲ್ಲಿ ಒಂದು ರೇರೆಸ್ಟ್ ವೆರೈಟಿ ಆದಂಥ ಡ್ಯಾನಿಝೋನ್ ಬಾರ್ಬ್ ಇದೆ, ಗೋಲ್ಡನ್ ಡ್ಯಾನಿಝೋನಿ ಬಾರ್ಬ್ 1000 ರುಪೀಸ್ ಈಚ್ ಆಗುತ್ತೆ. ಮತ್ತು ಇದರಲ್ಲಿ ಒಂದು ಸಿಲ್ವರ್ ಅರ್ವಾನ ಇದೆ, 1400 ಆಗುತ್ತೆ. ಇದರಲ್ಲಿ ಪೈಥಾನ್ ಹೀಲ್ ಇದೆ, 800 ರುಪೀಸ್ ಈಚ್ ಆಗುತ್ತೆ. ಮತ್ತು ಫ್ಲೋರಾನ್ ಫ್ರೈಸ್ ಕೂಡ ಇದೆ, 80 ರುಪೀಸ್ ಈಚ್ ಆಗುತ್ತೆ.
ಈ ಟ್ಯಾಂಕ್ಲಿ ಪಿಕಾಕ್ ಬಾಸ್ ಇದೆ ಚಿಕ್ಕ ಸೈಜಲ್ಲಿ.
ಇದರಲ್ಲಿ ಪಿಕಾಕ್ ಬಾಸ್ ಇದೆ ಚಿಕ್ಕ ಸೈಜ್ದು. ಮೂರು ವೆರೈಟಿ ಇದೆ, ಪಿಗ್ಯೂಟಿ, ಅಜುಲ್, ಒರಿನಿಕೋ. ಪಿಗ್ಯೂಟಿ ಮತ್ತು ಒರಿನಿಕೋ 600 ಈಚ್ ಆಗುತ್ತೆ, ಅಜುಲ್ 800 ಈಚ್ ಆಗುತ್ತೆ. ಇದರಲ್ಲಿ ಮಿಕ್ಸ್ಡ್ ಮಾರ್ಫ್ ಇದೆ, 100 ರುಪೀಸ್ ಪೇರ್ ಆಗುತ್ತೆ. ಜ್ವೆಲ್ 80 ರುಪೀಸ್ ಪೇರ್ ಆಗುತ್ತೆ. ಆ್ಯಂಡ್ ಇದರಲ್ಲಿ
ಯಾವುದು ಇದ್ರಲ್ಲ? ಹಾಂ.
ಮಿಕ್ಸ್ಡ್ ಮಾರ್ಫ್ ಇದೆ, 100 ರುಪೀಸ್ ಆಗುತ್ತೆ ಪೇರು.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಸಿನೆಗಲ್ ವೆರೈಟೀಸ್ ಇದೆ.
ಹ್ಞೂ
ಸಿನೆಗಲಲ್ಲಿ albino 300, green 280, endlicheri 500, delhezi 600 ಆಗುತ್ತೆ. ಮತ್ತು ಆಲ್ಬಿನೋ ಶಾರ್ಟ್ ಬಾಡಿ ಸಿನೆಗಲ್ ಇದೆ, 1200 ಆಗುತ್ತೆ. ಮತ್ತು ಉಜೇತಗಾರ್ ಇದೆ, 600 ಆಗುತ್ತೆ. ಮತ್ತು ಚಿಕ್ಕ ಸೈಜ್ ಬೇಬಿ ಅರ್ವಾನ ಒಂದಿದೆ,
ಹ್ಞೂ ಹ್ಞೂ
ಬೇಬಿ ಅರ್ವಾನ ಇದೆ. ಬೇಬಿ ಅರ್ವಾನ ಪ್ರೈಸ್ ಬಂದು 800 ಆಗುತ್ತೆ.
ಹ್ಞೂ
ಇದರಲ್ಲಿ ರೆಡ್ ಹುಕ್ ಡಾಲರ್ ಇದೆ, 1500 ಆಗುತ್ತೆ pair. Blackberry dollar 2800, fin bar dollar ಇದೆ 1500, ಫೈಬರ್ ಡಾಲರ್ ಕೂಡ 1500 ಆಗುತ್ತೆ. ಏಷಿಯಾಟಿಕ್ ಫಿಶ್ ಇದೆ, ಎರಡು ಸೈಜ್ ಇದೆ, 3 inch and 5 inch. 3 inch 500 ಆಗುತ್ತೆ, 5 ಇಂಚ್ 850 ಆಗುತ್ತೆ. ಕ್ಲೌನ್ ಲೋಚ್ ಇದೆ, 2 ಇಂಚ್ ಸೈಜಲ್ಲಿ 280 ರುಪೀಸ್ ಆಗುತ್ತೆ. ಇನ್ನೊಂದು ಕ್ಲೌನ್ ಲೋಚ್ ಇದೆ, ಸೈಜ್ ಬಂದು 3.5 ಇಂದ ಹಿಡಿದು 4 ಇಂಚಸ್ ಇದೆ, 450 ಆಗುತ್ತೆ. ಇದರಲ್ಲಿ ಅವಕ್ಯಾಡೋ ಪಫರ್ ಮತ್ತು ಫಹಕ ಪಫರ್ ಇದೆ. ಇವಾಗ ತುಂಬ ಇದನ್ನೇ ಇಷ್ಟಪಡ್ತಾರೆ ಪಫರ್ ವೆರೈಟೀಸ್ನ. ಅವಕ್ಯಾಡೋ ಪಫರ್ಸ್ 900 ಈಚ್ ಆಗುತ್ತೆ, ಫಹಾಕ ಪಫರ್ 600 ಈಚ್ ಆಗುತ್ತೆ. ಇದರಲ್ಲಿ ನಿಯಾನ್ ಟೆಟ್ರಾ ಇದೆ, 40 rupees pair. Albino neon 90 rupees pair. ಮತ್ತು ಆಲ್ಬಿನೋ ಮೌಂಟೇನ್ ಮೆನೋ ಇದೆ, 90 ರುಪೀಸ್ ಪೇರ್ ಆಗುತ್ತೆ. ಮತ್ತು ಇದರಲ್ಲಿ ಎಲ್ಸ್ಟೀಮ್ ಲೋಚ್ ಕೂಡ ಅವೈಲಬಲ್ ಇದೆ, 320 ರುಪೀಸ್ ಆಗುತ್ತೆ.
ಹ್ಞೂ ಇದು ಟಿನ್ ಟಿಂಬರ್.
ಇದರಲ್ಲಿ ಟಿನ್ಫಿಲ್ ಬಾಬ್ ಇದೆ, ನಾರ್ಮಲ್ ಟಿನ್ಫಿಲ್ ಬಾಬ್ 80 ಆಗುತ್ತೆ, ಆಲ್ಬಿನೋ 100 ಆಗುತ್ತೆ. ಇದರಲ್ಲಿ ರೆಡ್ ಟೈಲ್ ಜೈಂಟ್ ಗೊರಾಮಿ ಇದೆ, 1200, and normal albino giant gourami 300 ಆಗುತ್ತೆ. ಇದರಲ್ಲಿ ಮೌಲಿಶ್ ವೆರೈಟೀಸ್ ಇದೆ. ಮೌಲಿಶ್ ವೆರೈಟೀಸ್ ಬಂದು ನಿಮಗೆ 10 ರುಪೀಸಿಂದ ಪರ್ ಪೀಸಿಂದ ಹಿಡಿದು 15 ರುಪೀಸ್ ಪರ್ ಪೀಸ್ ತನಕ ಅವೈಲೇಬಲ್ ಇರುತ್ತೆ. ಮತ್ತು ಇದರಲ್ಲಿ ಬೇಬಿ ಗಪೀಸ್ ಇದೆ, 100 ರುಪೀಸ್ಗೆ 12 ಪೀಸಸ್ ನಿಮಗೆ ಸಿಗುತ್ತೆ. ಇದ್ರ ಜೊತೆಗೆ ರೆಡ್ ಟೈಲ್ ಕ್ಯಾಟ್ಫಿಶ್ ಇದೆ, 280 ರುಪೀಸ್ ಆಗುತ್ತೆ ಈಚ್. ಪ್ಲ್ಯಾಂಟ್ ಇದೆ, 60 ಆಗುತ್ತೆ.
ಕ್ಯಾಟ್ ಫಿಶ್
ಇದರಲ್ಲಿ ಸ್ಪಾಟೆಡ್ ಕ್ಯಾಟ್ಫಿಶ್ ಇದೆ, 120 ರುಪೀಸ್ ಆಗುತ್ತೆ.
ಅದು ಕೂಡ ಸ್ಟಾರ್ಟಿಂಗ್ ನಿಮಗೆ 20 ರೂಪಾಯಿ ಸಿಗ್ಬಿಡುತ್ತೆ. ಬೇಕಾದರೆ ನೀವು ಹಾಂ ಕರೆಕ್ಟ್.
ಮಾರ್ಫ್ ಒಂದು ಸಪ್ರೇಟಾಗಿ ತೊಗೊಂಬಿಡಿ, 40.
ಇದರಲ್ಲಿ ಮಾರ್ಫ್ ಇದೆ, ಬೇಬಿ ಮಾರ್ಫ್. ಇದ್ರ ಪ್ರೈಸ್ ಬಂದು 40 ರುಪೀಸ್ ಆಗುತ್ತೆ ಪೇರು. ಮತ್ತು ನಮ್ಮ ಹತ್ರ ಎಕ್ಸಾಟಿಕ್ ವೆರೈಟೀಸ್ ಆದಂಥ ಗಪೀಸ್ ಇದೆ. ಸ್ಟಾರ್ಟಿಂಗ್ ನಿಮಗೆ 150ಯಿಂದ ಹಿಡಿದು 350 ತನಕ ಅವೈಲೇಬಲ್ ಇರುತ್ತೆ. ಸ್ಯಾಂಟಾ ಕ್ಲಾಸ್ ಇದೆ, ವೈಟ್ ಇದೆ, ಯೆಲ್ಲೋ ಪಿಂಗು ಇದೆ, ಬ್ಲ್ಯಾಕ್ ಇದೆ, ಜಪಾನ್ ಬ್ಲೂ ಇದೆ, ಆಲ್ಬಿನೋ ರೆಡ್ ಇದೆ. ನಾರ್ಮಲ್ ಗಪ್ಪೀಸ್ ಕೂಡ ಅವೈಲೇಬಲ್ ಇರುತ್ತೆ. ನಮ್ಮ ಹತ್ರ ಟೆಟ್ರಾ ವೆರೈಟಿ ಫಿಶಸ್ ಕೂಡ ಅವೈಲೇಬಲ್ ಇರುತ್ತೆ. 40 ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ. ಆಲ್ಮೋಸ್ಟ್ 40 ವೆರೈಟೀಸ್ ಆದಂತಹ ಟೆಟ್ರಾ ಫಿಶಸ್ ಇಲ್ಲಿ ಅವೈಲೇಬಲ್ ಇರುತ್ತೆ. ಕಾರ್ಡಿನಲ್ ಟೆಟ್ರಾ ಇದೆ, ಮತ್ತು ಗಾರ್ನೆರಿ ಕಿಲಿ ವೆರೈಟೀಸ್ ಇದೆ. ಮತ್ತು ಸುಮಾರು ಇದು ಆಟೋಸಿನ್ಕ್ಯುಲಸ್ಸು, ಮತ್ತು ರಮಿನೋಸ್, ಮತ್ತು ಮೌಂಟೇನ್ ಮೀನು, ಬಲೂನ್ ರೆಡ್ ಟೆಟ್ರಾ, ಸುಮಾರು ವೆರೈಟೀಸ್ ಅಂತ ಪ್ಲಾಟೆಡ್ ಫಿಶಸ್ನ ನಮ್ಮ ಹತ್ರ ಅವೈಲೇಬಲ್ ಇರುತ್ತೆ. ನಿಮ್ಗೆ ಏನಾದರೂ ಬೇಕಂದರೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಹಂಗೆ ವಾಯ್ಸ್ ಕೊಡಿ ಡಿಸ್ಕಸ್ ಇಂದು.
ಓಕೆ, ಮತ್ತು ನಮ್ಮ ಹತ್ರ ಡಿಸ್ಕಸ್ ಕೂಡ ಅವೈಲೇಬಲ್ ಇದೆ. Almost 4 to 5 varieties discus available ಇರುತ್ತೆ. 1500ಇಂದನೇ ಸ್ಟಾರ್ಟಿಂಗ್ ನಿಮಗೆ ಡಿಸ್ಕಸ್ ಅವೈಲೇಬಲ್ ಇರುತ್ತೆ. ಬೇಟಾ ಫಿಶಸ್ ನಮ್ಮ ಹತ್ರ ಅವೈಲೇಬಲ್ ಇರುತ್ತೆ. ಫೀಮೇಲ್ ಮತ್ತು ಮೇಲ್ ಕೂಡ ಅವೈಲೇಬಲ್ ಇರುತ್ತೆ. ಮೇಲ್ ಬಂದು 100ರಿಂದ ಹಿಡಿದು 500 ತನಕ ಅವೈಲಬಿಲಿಟಿ ಇರುತ್ತೆ. ನಮ್ಮ ಹತ್ರ ಎಲ್ಲ ಬ್ರ್ಯಾಂಡ್ ಥರದ ಫುಡ್ ಅವೈಲೇಬಲ್ ಇರುತ್ತೆ. ಫ್ಲೋರಾನ್ಗೆ, ಅರ್ವಾನಾಗೆ, ಚಿಕ್ಲೆಟ್ ವೆರೈಟೀಸ್ಗೆ, ಪ್ಲಾಂಟೆಡ್ ವೆರೈಟಿ ಫಿಶಸ್ಗೆಲ್ಲ ನಿಮಗೆ ಎಲ್ಲ ಬ್ರ್ಯಾಂಡ್ ಫುಡ್ ಅವೈಲೇಬಲ್ ಇರುತ್ತೆ. ಮತ್ತು ನಮ್ಮ ಹತ್ರ ಮೋಟರ್ಸ್ ಅವೈಲೇಬಲ್ ಇರುತ್ತೆ. ಚಿಕ್ಕ ಸೈಜಿಂದ ದೊಡ್ಡ ಸೈಜಿಗೆ ಹಾಕೋ ತನಕ ಟ್ಯಾಂಕ್ಗೆ ಎಲ್ಲ ವೆರೈಟೀಸ್ ಆದಂತಹ ಎಲ್ಲ ಬ್ರ್ಯಾಂಡ್ ಮೋಟರ್ಸ್ ನಿಮಗೆ ಅವೈಲೇಬಲ್ ಇರುತ್ತೆ. ಮತ್ತು ಹೀಟರ್ ಮತ್ತು ಅಕ್ವೇರಿಯಂ ಡೆಕೋರೇಷನ್ಗೆ ಬೇಕಾದಂತಹ ಟಾಯ್ಸ್ ಕೂಡ ನಮ್ಮ ಹತ್ರ ಅವೈಲೇಬಲ್ ಇರುತ್ತೆ. ಮೆಡಿಸಿನ್ಸ್ ಅವೈಲೇಬಲ್ ಇರುತ್ತೆ. ಮತ್ತು ಇವಾಗ ಡಾಗ್ಗೆ ಮತ್ತು ಕ್ಯಾಟಿಗೆ ಫುಡ್ ಏನಾದರೂ ಅವೈಲೇಬಲ್ ಬೇಕು ಅಂದರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಡಾಗ್ ಫುಡ್ ಮತ್ತು ಕ್ಯಾಟ್ ಫುಡ್ ಕೂಡ ನಮ್ಮ ಹತ್ರ ಅವೈಲೇಬಲ್ ಇರುತ್ತೆ. ಮತ್ತು ಬರ್ಡ್ಸ್ ಪೆಟ್ ಲೈಫ್ ಫಾರ್ಮುಲಾ ಕೂಡ ಅವೈಲೇಬಲ್ ಇರುತ್ತೆ. ಮತ್ತು ಆಕ್ಸೆಸರೀಸ್ ಸುಮಾರಿದೆ. ಸೈಫಾನ್ ಪಂಪಿಂದ ಹಿಡಿದು ಮತ್ತು ಹಾಲಿಡೇ ಫುಡ್ಡು, ಮೀಡಿಯಾಸ್, ಸಾಕಷ್ಟು ವೆರೈಟೀಸ್ ಆದಂತಹ ಆಕ್ಸೆಸರೀಸ್ ನಮ್ಮ ಹತ್ರ ಅವೈಲೇಬಲ್ ಇದೆ. ನಿಮ್ಗೆ ಏನಾದರೂ ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿರ್ತೀವಿ, ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ನೀವು ನೋಡಿದ್ರಲ್ಲ, ಸುಮಾರು ವೆರೈಟೀಸ್ ಆದಂಥ ಫಿಶಸ್ ವೆರೈಟೀಸ್ನ ನೋಡಿದ್ದೀರಾ, ಮಾನ್ಸ್ಟರ್ ವೆರೈಟಿ, ಪ್ಲಾಂಟೆಡ್ ವೆರೈಟಿ ಫಿಶಸ್ನ ನೋಡಿದ್ದೀರಾ, ಮತ್ತು ಅಕ್ವೇರಿಯಂ ಆಕ್ಸೆಸರೀಸ್ನ ನೋಡಿದ್ದೀರಾ. ನಿಮ್ಗೆ ಏನಾದರೂ ಇಷ್ಟ ಆದರೆ ದಯವಿಟ್ಟು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ. ಅಡ್ರೆಸ್ ಮತ್ತು ಫೋನ್ ನಂಬರ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತಾರೆ. ಏನಾದರೂ ಬೇಕಿದ್ರೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ಪಿಗೆ ಕಳಿಸಿ. ನಿಮ್ಗೆ ಏನು ಬೇಕಿದೆಯೋ ಅದನ್ನು ಆಲ್ ಓವರ್ ಇಂಡಿಯಾ ನಾವು ಡೆಲಿವರಿ ಮಾಡ್ತೀವಿ. ವಿತಿನ್ ಕರ್ನಾಟಕ ಅಂದರೆ ಒನ್ ಡೇ ಡೆಲಿವರಿ ಇರುತ್ತೆ. Thank you for watching the video. Have a nice day.